ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ನನ್ನ ವ್ಲಾಗಲ್ಲಿ ಒಂದು ಸ್ಮಾಲಾಗಿ ಕಿಚನ್ನ ಹೇಗೆ organiz ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ನಾನು ಎಲ್ಲ ಕಡೆ ನೋಡಿ ತಿಳ್ಕೊಂಡಿದ್ದೀನಿ. ಇದನ್ನು ವಿಶಾಲ್ ಮಾರ್ಟಲ್ಲಿ ತೊಗೊಬಂದೆ. ಇದು 2ಗೆ 99 ರುಪೀಸು. ನನಗೆ ವರ್ತ್ ಅನ್ನಿಸ್ತು. ಹಾಗಾಗಿ ಎಲ್ಲರೂ ಕಿಚನಲ್ಲಿ ಮೂಲೆಯಲ್ಲಿ ಇದನ್ನು ಇಟ್ಕೊಂಡಿರ್ತಾರೆ, ಎಲ್ ಶೇಪಲ್ಲಿರೋ ಪ್ಲೇಸಲ್ಲಿ. ನನಗೂ ಹಾಗೆ ಇಡಬೇಕು ಅನ್ನಿಸ್ತು. ಹಾಗಾಗಿ ಇದನ್ನು ಜಸ್ಟ್ 99 ರುಪೀಸ್ ಕೊಟ್ಟು ವಿಶಾಲ್ ಮಾರ್ಟಲ್ಲಿ ತೊಗೊಬಂದಿದ್ದೀನಿ. 2 ಪೀಸ್ಗೆ 99 ರುಪೀಸು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ನಾನಿವಾಗ ಎಲ್ಲ ಬಾಕ್ಸ್ಗಳೆಲ್ಲ ಮೇಲಿಟ್ಟಿದ್ದೀನಿ. ಅರ್ಜೆಂಟಿಗೆ ಅರಿಶಿನ ಪುಡಿ ಮತ್ತು ಸ್ವಲ್ಪ ಸಾಲ್ಟ್ ಮಾತ್ರ ಮತ್ತು ತುಪ್ಪ ಇಷ್ಟು ಮಾತ್ರ ಕೆಳಗಡೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಆಯಿಲು ಕೂಡ ಅಷ್ಟೇ. ಫಸ್ಟು ನನ್ನ ಹತ್ರ ಹಳೆ ಥರ ಡಿಸೈನ್ ಇತ್ತು. ಇದು ನೋಡಿ 150ದು 79 ರುಪೀಸ್ ಕೊಟ್ಟರು, ಅಂದರೆ 80 ರುಪೀಸ್ಗೆ. ಇದು ಕೂಡ ನನಗೆ ವರ್ತ್ ಅನ್ನಿಸ್ತು. ಆಯಿಲ್ ಮತ್ತು ಎಲ್ಲೂ ಲೀಕ್ ಆಯ್ತಿಲ್ಲ. ಆಯಿಲ್ ಹಾಕ್ಲಿಕ್ಕೂ ನನಗೆ ತುಂಬ ಈಸಿ ಅನ್ನಿಸ್ತು. ಅದ್ರ ಜೊತೆಗೆ ಈ ಬಾಟಲ್ಗಳನ್ನ ಪರ್ಚೇಸ್ ಮಾಡ್ಕೊಬಂದೆ. ಕಾಪರ್ ಕ್ಯಾಪ್ ಇದೆಯಲ್ಲ, ಆ ಬಾಟಲ್ಗಳು ನನ್ನ ಹತ್ರ ಆಲ್ರೆಡಿ 6th small size ಇತ್ತು. ಜೊತೆಗೆ ಇದು ಮ್ಯಾಚ್ ಆಗುತ್ತೆ ಅಂತ ಸೇಮ್ ಅದೇ ಥರದ್ದು ಸಿಕ್ತು ವಿಶಾಲ್ ಮಾರ್ಟಲ್ಲಿ. ಅಂದರೆ ಲಾಸ್ಟ್ ಟೈಮು ವಿಶಾಲ್ ಮಾರ್ಟಲ್ಲೇ ತೊಗೊಂಡಿದ್ದೆ. ಹಾಗಾಗಿ ಈ ಸರಿ ದೊಡ್ಡದು ಅಂದರೆ 1 kgದು ಮತ್ತು ಅರ್ಧ kgದು ಪರ್ಚೇಸ್ ಮಾಡಿದೆ. ಲಾಸ್ಟ್ ಟೈಮು ಚಿಕ್ಕದು ಅಂದರೆ 200 ml ಅಷ್ಟು ಪರ್ಚೇಸ್ ಮಾಡಿದ್ದೆ. ಅದ್ರ ಜೊತೆಗೆ ಇದು ಮ್ಯಾಚಿಂಗ್ ಆಗಲಿ ಅಂತ ಇವಾಗ ಇದನ್ನು ಪರ್ಚೇಸ್ ಮಾಡ್ಕೊಬಂದೆ. ಇದು ಅಷ್ಟೇ 149, ಅಂದರೆ 150 ರುಪೀಸು. ಈ 3ಗೆ 150 ರುಪೀಸು. ಇದೇ ಥರ ಮತ್ತು ಇನ್ನು ಹಾಫ್ kgದು 4 ಇದೆ, 4 ಕೂಡ ತೊಗೊಂಡೆ, ಅದನ್ನು 150 ರುಪೀಸು. ನೋಡಿ ಇವಾಗ ಇದು ಮ್ಯಾಚಿಂಗ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಪರ್ಚೇಸ್ ಮಾಡಿದೆ. ಇದಕ್ಕೆ ಸಾಲ್ಟು, ತೊಗರಿಬೇಳೆ ಮತ್ತು ಕಡಲೆಬೇಳೆ ಹಾಕಿದೆ ಈ 3ಗೆ, ಈ 3 ಜಾರ್ಗೆ. ನೋಡಲಿಕ್ಕೆ ಸೇಮ್ ನಮಗೆ ಗಾಜ್ ಬಾಟಲ್ ಥರನೇ ಫೀಲ್ ಕೊಡುತ್ತೆ, ಬಟ್ ಗ್ಲಾಸ್ ಅಲ್ಲ. ನನಗೆ ಭಯ ಗ್ಲಾಸ್ ಆಗಿಬಿಟ್ರೆ ಎಲ್ಲಿ ಬೀಳಿಸಿ ಒಡೆದಾಕ್ಬಿಡ್ತೀನಿ ಅಂತ. ನೆಕ್ಸ್ಟು ಇದು ನೋಡಿ ಹಾಫ್ kgದು ಇದು ಬಾಟಲ್ಸು. ಇದು 4 ಇತ್ತು. 1 kgದಾದರೆ 3, ಹಾಫ್ kgದಾದರೆ 4 ಬಾಟಲು 150 ರುಪೀಸ್ಗೆ. ಅದೇ ಥರ ಇದಕ್ಕಿಂತ ಚಿಕ್ಕದು 200 mlದಾದರೆ 6 ಇರುತ್ತೆ. ಆಲ್ರೆಡಿ ನಾನು 6 ಇರೋದು ಪರ್ಚೇಸ್ ಮಾಡಿದ್ದೆ. ಹಾಗಾಗಿ ಇದು ಮ್ಯಾಚಿಂಗ್ ಆಗಲಿ ಅಂತ ಇದನ್ನು ಪರ್ಚೇಸ್ ಮಾಡಿದೆ. ಉದ್ದಿನಬೇಳೆ ಹಾಕ್ತಾಯಿದ್ದೆ, ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಅದಕ್ಕೆ ಚೇಂಜ್ ಮಾಡಿದೆ. ಚೇಂಜ್ ಮಾಡಿಬಿಟ್ಟು ತೊಗರಿಬೇಳೆ ಹಾಕ್ದೆ.
ಆಯ್ತಾ 4.
ತೊಗರಿಬೇಳೆ, ಕಡಲೆಬೇಳೆ, ಬಟಾಣಿ ಮತ್ತು ಕಡಲೆಕಾಳು ಹಾಕ್ದೆ. ನಿಜವಾಗ್ಲೂ ಈ ರೀತಿ ಬಾಟಲ್ಗೆ ಹಾಕಿ ನಾವು ಜೋಡಿಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ನನ್ನದು ಸ್ಟೀಲ್ ಬಾಟಲ್ 3 ಇದೆಯಲ್ಲ, ಅದರಲ್ಲಿ ಕಾಫಿ, ಶುಗರು ಮತ್ತು ಟೀ ಪೌಡ್ರ್ ಇದೆ. ಅದನ್ನು ಈ ಕಡೆ ಸೈಡಿಗೆ ಎತ್ತಿಟ್ಟು ಈ ಕಾಪರ್ ಇರೋ ಕ್ಯಾಪೆಲ್ಲ ಒಂದು ಕಡೆಗೆ ಜೋಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೀವೇ ಒಮ್ಮೆ ನೋಡಿ. ಮತ್ತು ಕೆಳಗಡೆನೂ ಅಷ್ಟೇ ಆಯಿಲು ಮತ್ತು ಆ ಗ್ರಾಸ್ದು ಪಾಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ. ಲಾಸ್ಟ್ ಲುಕ್ಕು ಈ ರೀತಿ ಕಾಣಿಸ್ತಾ ಇತ್ತು. ನನ್ನ ಒಂದು ಚಿಕ್ಕದಾಗಿ kichen organisation ಮಾಡಿ ತೋರಿಸಿದ್ದೀನಿ. ಇಷ್ಟ ಆದರೆ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.